ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿ ವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯ ಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿ ವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಅತ್ಯಂತ ವೈಭವದ Madhwanavami ಉತ್ಸವದಲ್ಲಿ ನಾವು ನೀವೆಲ್ಲ ಬಹಳ ಶ್ರದ್ಧೆಯಿಂದ, ಅನಿತರವಾದ ಶ್ರದ್ಧೆಯಿಂದ, ಗಟ್ಟಿಯಾದ ವಿಶ್ವಾಸದಿಂದ ನಮ್ಮ ಕಷ್ಟಗಳು, ನಮ್ಮ ಭಯಗಳು, ನಮ್ಮ ಆಪತ್ತುಗಳು, ನಮ್ಮ ವಿಘ್ನಗಳು ಏನೇನಿವೆ ಎಲ್ಲ ಪರಿಹಾರ ಆಗಿ ತೀರತ್ತೆ ಎನ್ನುವ ಪೂರ್ಣ ಭರವಸೆಯಿಂದ ಮನೆ ಮಠ ಎಲ್ಲವನ್ನು ಬಿಟ್ಟಾಕಿ ಸಂಜೀವರಾಯನ ಒಂದು ಸನ್ನಿಧಾನದಲ್ಲಿ ಭಾಗವಹಿಸಿದ್ದೇವೆ. ಮಧ್ವಾಚಾರ್ಯರ ಈ ವಿಶೇಷವಾದ ಉತ್ಸವದಲ್ಲಿ ಮಧ್ವಾಚಾರ್ಯರ ಜೀವನ ಚರಿತ್ರೆಯನ್ನು ಹಾಗೂ ಅವರ ಅನೇಕ ಮಹಿಮೆಗಳನ್ನು, ಮೂಲ ರೂಪದ ಮುಖ್ಯ ಪ್ರಾಣದೇವರ ಮಹಿಮೆಗಳನ್ನೆಲ್ಲ ಹಿರಿಯ ವಿದ್ವಾಂಸರುಗಳಿಂದ ತಾವೆಲ್ಲ ಕೇಳಿದ್ದೀರಿ. ಒಂದು ಸಣ್ಣ ವಿಷಯ, ಈಗ ಇಲ್ಲಿ ಹಾಡಾಡ್ತಾ ಇರುವಾಗ ಒಂದು ಹಾಡು ಬಂತು. ಸಂಜೀವರಾಯನ ಸ್ಮರಣೆ ಮಾಡಿದ ಮೇಲೆ ಅಂಜಿಕಿನ್ಯಾತ ಕೈಯ, ಭಯವು ಇನ್ಯಾತ ಕೈಯ.
ಮುಖ್ಯ ಪ್ರಾಣದೇವರ ಸಂಜೀವರಾಯನ ಸ್ಮರಣೆ ಮಾಡುವುದರಿಂದ ನಮ್ಮ ಭಯ ಹೋಗುತ್ತೆ, ನಮಗೆ ಅಂಜಿಕೆ ಇಲ್ಲ. ಈಗ ನಮಗೆ ಭಯ ಹೋಗಬೇಕು, ಭಯ ಬರಬೇಕು. ಭಯ ಹೋಗೋದು ಬಹಳ ಮುಖ್ಯವೋ, ಭಯ ಬರುವುದು ಬಹಳ ಮುಖ್ಯವೋ? ವಿಷ್ಣು ಸಹಸ್ರನಾಮದೊಳಗೆ ಒಂದು ಮಾತು ಬರುತ್ತೆ, ಭಯಕೃತ್ ಭಯನಾಶನ. ನಮಗೆಲ್ಲರಿಗೂ ತುಂಬಾ ಪ್ರಿಯವಾದದ್ದು ಭಯ ಹೋಗೋದು. ಭಯ ಹೋಗಬೇಕು, ಎಲ್ಲ ಭಯಗಳು ಪರಿಹಾರವಾಗಬೇಕು ಎನ್ನುವುದು ತುಂಬಾ ಪ್ರಿಯವಾದದ್ದು. ಹಾಗಾದ್ರೆ ಭಯಕೃತ ಯಾಕೆ ಹೇಳಿದ್ರು ವಿಷ್ಣು ಸಹಸ್ರನಾಮದೊಳಗೆ ದೇವರು ಭಯ ಹುಟ್ಟಿಸಬೇಕು, ಹುಟ್ಟಿಸ್ತಾನೆ ಅಂತ ಯಾಕೆ ಹೇಳಿದ್ರು? ಹಾಗಾದ್ರೆ ಅಲ್ಲೂ ಒಂದು ಮಹತ್ವವಿದೆ. ಆ ಭಯಕೃತ್ ಆದ ದೇವನಲ್ಲಿ ಭಯ ಹುಟ್ಟಿಸುವುದಕ್ಕೂ ಒಂದು ವಿಶಿಷ್ಟವಾದ ಪ್ರಾಶಸ್ತ್ಯವಿದೆ. ಅದನ್ನು ಶ್ರೀಮದ್ ಆಚಾರ್ಯರು ತಮ್ಮ ಮೇರು ಕೃತಿಯಾದ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದೊಳಗೆ ಅನೇಕ ಪ್ರಸಂಗದೊಳಗೆ ನಮಗೆ ತಿಳಿದ ಪ್ರಸಿದ್ಧವಾದ ಕಥೆಗಳಿಂದಲೇನೆ ನಮಗೆ ತಿಳಿಸಿಕೊಡ್ತಾರೆ. ದೇವರು ಭಯನಾಶನ ಬಹಳ ಮುಖ್ಯ, ಜೊತೆಗೆ ಭಯಕೃತ್ ಕೂಡ ಬಹಳ ಮುಖ್ಯವಾದದ್ದು. ಭಯಕೃತ್ ಯಾಕೆ, ಹೇಗೆ ಭಯಕೃತ್ ಅಂದ್ರೆ ಹಿರಿಯರ ಒಂದು ದೊಡ್ಡ ಜವಾಬ್ದಾರಿ. ಶಿಕ್ಷೆಯನ್ನು ಕೊಟ್ಟು, ಕಾಲಕಾಲಕ್ಕೆ ಶಿಕ್ಷೆಯನ್ನು ಕೊಟ್ಟು ಭಯಗಳನ್ನು ಹುಟ್ಟಿಸುವುದು ಏನಿದೆ, ಕಾಲಕಾಲಕ್ಕೆ ಶಿಕ್ಷೆಗಳನ್ನು ಕೊಟ್ಟು ಭಯ ಹುಟ್ಟಿಸುವುದು ಏನಿದೆ ಹಿರಿಯರ ದೊಡ್ಡದಾಗಿರ್ತಕ್ಕಂಥ ಜವಾಬ್ದಾರಿ. ಇದನ್ನು ಶ್ರೀಮದಾಚಾರ್ಯರು ಒಪ್ಪಿಕೊಳ್ತಾರ? ಶ್ರೀಕೃಷ್ಣನ ಜೀವನದೊಳಗೆ ಈ ಭಯಕೃತ್ ಆಗಿದ್ದನ? ಮುಖ್ಯ ಪ್ರಾಣ ದೇವರು ನಮಗೆ ಭಯ ಹುಟ್ಟಿಸಬೇಕಾ ಅಂತ ನಾವು ವಿಚಾರವನ್ನು ಮಾಡಿದಾಗ ನಮ್ಮಲ್ಲಿ ಈಗ ಒಂದು ಸಾಮಾನ್ಯವಾದ ಒಂದು ಟ್ರೆಂಡ್ ನಡೀತಾ ಇದೆ. ಏನು ಅಂತಂದ್ರೆ, ನಮ್ಮವರು ಅಂತ ಯಾರಾಗಿರ್ತಾರೆ ತೊಂಬತ್ತೊಂಬತ್ತು ಪ್ರತಿಶತ ಅವರ ತಪ್ಪುಗಳನ್ನೆಲ್ಲ ಮುಚ್ಚಿ ಹಾಕಿ ಅಥವಾ ಆ ತಪ್ಪುಗಳನ್ನು ಗುಣವನ್ನಾಗಿ ಮಾರ್ಪಾಡು ಮಾಡಿ ಅದನ್ನು ವೈಭವವಾಗಿ ಮಾಡ್ತೇವೆ ಹೊರತು ಆ ತಪ್ಪುಗಳನ್ನು ತೋರಿಸಿ ಶಿಕ್ಷೆ ಕೊಡುವುದಕ್ಕಾಗಿ ನಾವು ಯಾರೂ ಮುಂದಾಗುವುದಿಲ್ಲ. ಇದು ಈಗಿನ ಕಾಲದ ಒಂದು ಟ್ರೆಂಡ್. ಇದು ಎಷ್ಟು ಸರಿಯಾದದ್ದು ಕೃಷ್ಣನ ಹಾಗೂ ಶ್ರೀಮದಾಚಾರ್ಯರ ದೃಷ್ಟಿಯೊಳಗೆ ಅಂತ ವಿಚಾರವನ್ನು ಮಾಡಿದಾಗ ಶ್ರೀಮದಾಚಾರ್ಯ ಬಹಳ ಸೊಗಸಾದ ನಮಗೆ ಪ್ರಸಿದ್ಧವಾದ ಕಥೆಗಳನ್ನೇ ಅಲ್ಲಲ್ಲಲ್ಲಲ್ಲೇ ತೋರಿಸಿಕೊಡ್ತಾರೆ. ಮೊಟ್ಟ ಮೊದಲನೇದ್ದು, ತಂದೆ, ತಾಯಿ, ಅತ್ತೆ ಮಾವ, ಸೋದರ ಮಾವ, ಗುರುಗಳು, ಈ ಆರು ಜನ ಅತ್ಯಂತ ಮಾನ್ಯರು. ಎಂದಿಗೂ ಕೂಡ ಅವರಿಗೆ ಸ್ವಲ್ಪ ಮನಸ್ಸಿಗೆ ಖೇದವಾಗುವ ಹಾಗೆ ನಡೆದುಕೊಳ್ಳಬಾರದು, ಬಹಳ ಮಾನ್ಯತೆಯನ್ನು ಹೇಳಿದ್ದಾರೆ.
ಅಂತಹ ಕೃಷ್ಣನಿಗೆ ಸೋದರ ಮಾವ ಯಾರು? ಕಂಸ. ಸೋದರ ಮಾವನಿಗೆ ಎಂದಿಗೂ ಸೋದರ ಮಾವನ ಸೋದರ ಅಳಿಯಂದಿರ ಸಂಬಂಧ ಬಹಳ ಘನತರವಾದ ಸಂಬಂಧವಿರ್ತದೆ. ಸೋದರ ಮಾವ ತಪ್ಪು ಮಾಡಿದರೆ ಸೋದರ ಅಳಿಯ ಮುಚ್ಚಾಕ್ತಾರೆ, ಸೋದರ ಅಳಿಯ ತಪ್ಪು ಮಾಡಿದರೆ ಸೋದರ ಮಾವ ಮುಚ್ಚಾಕ್ತಾನೆ. ಒಟ್ಟಾರೆ ಒಂದು ಘನತರವಾದ ಸಂಬಂಧವಿರ್ತದೆ. ಕೃಷ್ಣ ಅದು ಏನ್ ಮಾಡಿದ್ರು ನಡೀತಿತ್ತು. ಯಾಕೆ? ಕೃಷ್ಣಂದೇ ರಾಜ್ಯ, ಕೃಷ್ಣನೇ ಸ್ವತಂತ್ರ. ಕೃಷ್ಣ ವಿಚಾರವನ್ನು ಮಾಡಿದ, ನನ್ನ ಮಾವ ಆಗಲಿ ನನ್ನ ಅಪ್ಪ ಆಗಲಿ ಅವನು ತಪ್ಪು ಮಾಡಿದ್ದಾನೆ ಅಂದಮೇಲೆ ಅವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಡಬೇಕಾದ ಹೊಣೆಗಾರಿಕೆ ನಂದು. ಯಾಕೆ? ನಾನು ಇಲ್ಲೊಬ್ಬ ಯಜಮಾನನಾಗಿ ಬಂದಿದ್ದೇನೆ, ನಾಯಕನಾಗಿ ಬಂದಿದ್ದೇನೆ ಅಂದ ಮೇಲೆ ಏನೂ ವಿಚಾರ ಮಾಡುವಾಗ ಏನ್ ಸಣ್ಣ ಕೂಸುಗಳನ್ನ ಸಂಹಾರ ಮಾಡ್ಯಾನ ಮಾಡ್ಯಾನ ಅದೇನು ದೊಡ್ಡದಿದೆ, ಅಣ್ಣಂದ್ರ ಸಂಹಾರ ಮಾಡ್ಯಾನ ಮಾಡ್ಯಾನ ಅದೇನು ದೊಡ್ಡದಿದೆ, ನನಗಂತೂ ವೈಭವ ಕೊಡ್ಲಿಕ್ಕತ್ತಾನಲ್ಲ ಅಂತ ಹೇಳಿ ಕೃಷ್ಣ ಆ ಸೋದರ ಮಾವನಾದ ಕಂಸನ ತಪ್ಪನ್ನು ಮುಚ್ಚಿ ಹಾಕಬಹುದಾಗಿತ್ತು. ಆದರೆ ಕೃಷ್ಣ ಏನೂ ವಿಚಾರ ಮಾಡದೆ, ಏನೇನೂ ಸಂಕೋಚವನ್ನು ಮಾಡಿಕೊಳ್ಳದೇನೆ ಆ ಸೋದರ ಮಾವನಾಗಿರ್ತಕ್ಕಂಥ ಕಂಸನನ್ನು ಸಂಹಾರವನ್ನು ಮಾಡಿ ಶಿಕ್ಷೆಯನ್ನು ಕೊಟ್ಟು, ನನಗೆ ಬಂಧು ಬಳಗ ಎಷ್ಟು ಮುಖ್ಯವಾಗಿದೆ, ನನ್ನವರು ಎನ್ನುವುದು ಎಷ್ಟು ಮುಖ್ಯವಾಗಿದೆ, ಆದರೆ ಆ ನನ್ನವರು ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಕೊಡುವುದು ಕೂಡ ನನ್ನ ಹೊಣೆಗಾರಿಕೆಯಾಗಿದೆ ಎನ್ನುವುದನ್ನು ಶ್ರೀ ಶ್ರೀಕೃಷ್ಣ ಪರಮಾತ್ಮ ಈ ಕಥೆಯಲ್ಲಿ ತೋರಿಸಿಕೊಟ್ಟ. ಇಲ್ಲ, ಕಂಸ ದುಷ್ಟೇ ಆಗಿದ್ದ, ದೈತ್ಯನೇ ಆಗಿದ್ದ, ಅವನನ್ನು ಸಂಹಾರವನ್ನು ಮಾಡಿದ್ದು ಕೃಷ್ಣನಿಗೆ ಯೋಗ್ಯವಾದದ್ದು. ಆದರೆ ಉಳಿದ ಕಡೆಗೆಲ್ಲ ಹೀಗೆ ತಮ್ಮವರು ಮಾಡಿದ ತಪ್ಪುಗಳಿಗೆ ಶಿಕ್ಷೆ ಕೊಟ್ಟಿಲ್ಲ ಅಂತಂದ್ರೆ ಕೃಷ್ಣ ಅದ್ಯಾವುದು ವಿಚಾರವನ್ನು ಮಾಡುವುದಿಲ್ಲ. ಒಮ್ಮೆ ಏನಾಯ್ತು, ಐವತ್ತೈದು ವರ್ಷದ ಭಾರಿ ತರುಣ, ಅಪ್ರತಿಮ ಪರಾಕ್ರಮಿ, ತ್ರಿಲೋಕದೊಳಗೆ ಅವನಂತಹ ಬಿಲ್ಗಾರಿಕೆ ಬಿಲ್ ವಿದ್ಯೆಯನ್ನು ಕಲಿತವರೇ ಯಾರು ಇಲ್ಲ ಅಂತ ಪ್ರಚಂಡನಾದ ವ್ಯಕ್ತಿ ಅರ್ಜುನ. ಆ ಅರ್ಜುನ ಏನಾಗಬೇಕು ಕೃಷ್ಣನಿಗೆ? ಅತ್ಯಂತ ಆಪ್ತ ಗೆಳೆಯ, ಸೋದರತ್ತೆಯ ಮಗ, ತಂಗಿ ಗಂಡ. ಇಷ್ಟು ಕೃಷ್ಣನಿಗೂ ಹಾಗೂ ಅರ್ಜುನನಿಗೂ ಘನತರವಾದ ಸಂಬಂಧವಿದೆ. ಇಷ್ಟಿದ್ದಾಗಲೂ ಕೂಡ ಅರ್ಜುನ ಒಂದು ತಪ್ಪು ಮಾಡಿದ. ಏನಾಯ್ತು ಅಂತಂದ್ರೆ, ಒಂದು ದಿನದ ಅಶ್ವಮೇಧ ಯಾಗವನ್ನು ಮಾಡ್ತಾನೆ ಕೃಷ್ಣ. ಆಗ ಒಬ್ಬ ಬ್ರಾಹ್ಮಣ ಓಡಿ ಬರ್ತಾನೆ, ಕೃಷ್ಣ ನನ್ನ ಮಕ್ಕಳು ಹುಟ್ಟಿದ ಮಕ್ಕಳೆಲ್ಲ ಸಾಯ್ತಾ ಇದ್ದಾರೆ, ದಯಮಾಡಿ ಕೂಸನ್ನು ರಕ್ಷಣೆ ಮಾಡು ಅಂತ ಬೇಡಿಕೊಳ್ತಾನೆ. ಆಗ ಕೃಷ್ಣ ಅಂತಾನೆ, ನಾವಾಗಿದ್ರೆ ಎದ್ದು ಹೋಗ್ಬಿಡ್ತಿದ್ವಿ, ಯಾಕಂದ್ರೆ ನಮಗೆ ಹೋಮದೊಳಗೆ ದೀಕ್ಷಾ ಕೂತೀವಿ, ಜಪದೊಳಗೆ ದೀಕ್ಷಾ ಅದ, ನಾವು ಹೇಳ್ಬಾರ್ದು, ಇದ್ಯಾವ ಕಾನ್ಸೆಪ್ಟ್ ನಮ್ಮಲ್ಲಿ ಇಲ್ಲೇ ಇಲ್ಲ. ಕೃಷ್ಣ ಅಂದ, ಹಾಗೆಲ್ಲಲ್ಲೋ ಮಾರಾಯ, ಹೋಮದಾಗ ನಾ ದೀಕ್ಷಾಬದ್ಧನಾಗಿದ್ದೀನಿ, ನಾ ಬರ್ಲಿಕ್ಕೆ ಆಗುವುದಿಲ್ಲ ಅಂತಂದ. ಇಲ್ಲ, ನೀ ಬರ್ಬೇಕು. ಆಗ ಪಕ್ಕದಲ್ಲಿದ್ದ ಅರ್ಜುನ ಹೇಳ್ತಾನೆ, ಏ ಬ್ರಾಹ್ಮಣ, ನಾ ಬರ್ತೀನಿ. ಅಲ್ಲ, ಕೃಷ್ಣ ಪ್ರದ್ಯುಮ್ನ ಅನಿರುದ್ಧರಿಗೆ ಬಿಟ್ಟರೆ ಬೇರೆಯವ್ರು ಆಗುವುದಿಲ್ಲ, ಬೇರೆಯವ್ರ ಕಡೆಯಿಂದ ರಕ್ಷಣೆ ಮಾಡ್ಲಿಕ್ಕೆ ಆಗುವುದಿಲ್ಲ, ನೀನ್ ವಿಚಾರ ಮಾಡ. ಏ ಗೊಲ್ಲರವರಂತ ಮಾಡಿಯಾ ನೀ ನನಗೆ?
ಖಾಂಡವ ವನದೊಳಗೆ ಒಂದು ಪರಮಾಣು ಹೊರಗೆ ಹೋಗದೇ ಇರುವ ಹಾಗೆ ಎಲ್ಲವನ್ನು ಸುಟ್ಟಾಕಿ ರಕ್ಷಣೆ ಮಾಡಿದ ಪರಾಕ್ರಮಿ ನಾನು ಅಂತ ಹೇಳಿ ಕೃಷ್ಣನ ಮುಂದೆ ದರ್ಬಾರು ತೋರಿಸಿದ, ಸೊಕ್ಕು ತೋರಿಸಿದ. ಕೃಷ್ಣ ಅಂದ, ಈ ಸೊಕ್ಕು ನಿನಗೆ ವಿಹಿತವಾದದ್ದಲ್ಲ, ನಾನು ಶಿಕ್ಷೆ ಕೊಡದೇ ಇದ್ದರೆ ಈ ಸೊಕ್ಕು ಈ ತಪ್ಪು ನಿನ್ನಲ್ಲಿ ರಿಪೀಟ್ ಆಗತ್ತೆ ಅಂತ ಹೇಳಿ ಕೃಷ್ಣ ಆಗಿಂದಾಗಲೇನೆ ಆ ಬ ಯಜ್ಞದಿಂದ ಎದ್ದು ಅರ್ಜುನನನ್ನು ಕರೆದುಕೊಂಡು ವೈಕುಂಠದವರೆಗೆ ಹೋಗಿ ನನ್ನ ಮಹಿಮಾ ಏನಿದೆ ನನಗೊಲ್ರವನಂತೀಯ ಅಂತ ತನ್ನ ಮಹಿಮೆಯನ್ನು ತೋರಿಸುವ ಮುಖಾಂತರ ಅರ್ಜುನನನ್ನು ತಣ್ಣಗ ಮಾಡಿದ, ಮೆತ್ತಗ ಮಾಡಿದ. ಅರ್ಜುನನಿಗೂ ಶಿಕ್ಷೆಯನ್ನು ಕೊಟ್ಟು ನನ್ನ ಹೆದರಿಕೆ ನಿನ್ನ ಮೇಲೆ ಇರಬೇಕು ಎನ್ನುವುದನ್ನು ತೋರಿಸಿಕೊಟ್ಟ ಶ್ರೀಕೃಷ್ಣ ಪರಮಾತ್ಮ. ಇದೇ ಅರ್ಜುನ ಭಾರೀ ಸೊಕ್ಕು ಬಂದಿತ್ತು. ಆಗ ಜರಾಸಂಧನ ಎದುರಿಗೆ ಕರೆದುಕೊಂಡು ಹೋಗ್ತಾನೆ ಕೃಷ್ಣ. ಜರಾಸಂಧನ ಸಂಹಾರ ಮಾಡಬೇಕಾದ್ದು ಭೀಮಸೇನ ದೇವರು, ಕೃಷ್ಣ ಅಲ್ಲಿರ್ಬೇಕಾಗಿತ್ತು. ಅರ್ಜುನನನ್ನು ಯಾಕೆ ಕರೆದುಕೊಂಡು ಹೋದ ಅಂತಂದ್ರೆ, ಅರ್ಜುನ ಎದುರಿಗೆ ಬಂದಾಗ ಜರಾಸಂಧ ಹೇಳ್ತಾನೆ, ಈ ಐವತ್ತೈದು ವರ್ಷ ಸಣ್ಣ ಬಚ್ಚ ಇದ್ದಾರೆ, ನನ್ನ ಮುಂದೆ ಯಾಕೆ ಯುದ್ಧಕ್ಕೆ ಕರ್ಕೊಂಡು ಬಂದೀಯಾ ಅಂತ ಹೇಳಿದಾಗ ಅರ್ಜುನನಿಗೆ ಭಾರಿ ಅವಮಾನವಾಗಿ ಬಿಡ್ತದೆ. ಆ ಕೃಷ್ಣ ವಿಚಾರ ಮಾಡಿದ, ಇವನಿಗೆ ಮಾಡುವ ಅವಮಾನವೇನಿದೆ, ಶತ್ರುವಿನಿಂದ ಆಗುವ ಅವಮಾನವೇನಿದೆ, ಇದು ಅವನ ಸೊಕ್ಕಿಗೆ ಪರಿಹಾರವಾಗತ್ತೆ, ಇದು ಶಿಕ್ಷೆ ಆಗತ್ತೆ ಅಂತ ಹೇಳಿ ಅರ್ಜುನನಿಗೂ ಶಿಕ್ಷೆಯನ್ನು ಕೊಟ್ಟ. ಇದೇ ತಪ್ಪು ಮಕ್ಕಳು ಮಾಡ್ತಾರೆ. ಒಬ್ಬ ಶ್ರೇಷ್ಠ ಬ್ರಾಹ್ಮಣರು ಋಷಿಗಳು ಬಂದಿರ್ತಾರೆ. ಬಂದಾಗ ಯಾದವರಿಗೆ ಸ್ವಲ್ಪ ಬಹಳ ಸೊಕ್ಕು, ಯಾಕಂದ್ರೆ ಕೃಷ್ಣನ ಬಲವಿತ್ತವ್ರೆ. ಕೃಷ್ಣ ಇದ್ದಾನೆ, ನಮ್ಗೆ ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋದು ಸ್ವಲ್ಪ ಧಾರ್ಷ್ಟ್ಯತನ ಬಹಳ ಇರುತ್ತೆ. ಆಗ ಏನ್ ಮಾಡ್ತಾರೆ ಅಂದ್ರೆ, ಕೃಷ್ಣನ ಒಬ್ಬ ಮಗ, ಕಾಮನ ಅವತಾರ, ಅವನ ಹೆಸರು ಸಾಂಬ. ಚಲುವ ಅಂದ್ರೆ ಅಪ್ರತಿಮ ಚಲುವ, ಭಾರಿ ಸುಂದರ. ಅವನಿಗೆ ಚೆನ್ನಾಗಿ ಸೀರೆ ಉಡಿಸಿ ಚೆನ್ನಾಗಿ ಶೃಂಗಾರ ಮಾಡಿ ಆರು ತಿಂಗಳದ ಗರ್ಭಿಣಿಯ ಹಾಗೆ ಅವನನ್ನು ನಿರ್ಮಾಣವನ್ನು ಮಾಡಿ, ಅರ್ಥಾತ್ ಮೇಕಪ್ ಮಾಡಿ ಬ್ರಾಹ್ಮಣರ ಮುಂದೆ ಕರೆದುಕೊಂಡು ಹೋಗ್ತಾರೆ. ಬ್ರಾಹ್ಮಣರಿಗೆ ಕೇಳ್ತಾರೆ, ಇವಳು ಗರ್ಭಿಣಿ ಇದ್ದಾಳೆ, ಇವಳಲ್ಲಿ ಹುಟ್ಟುವ ಕೂಸು ಗಂಡು ಹುಟ್ಟತ್ತೋ ಹೆಣ್ಣು ಹುಟ್ಟತ್ತೋ ಅಂತ ಕೇಳ್ತಾರೆ. ಆ ಋಷಿಗಳು ತಪಸ್ವಿಗಳು ಗೊತ್ತಾಯ್ತು ಅವರಿಗೆ ಇವರು ಮಾಡುವ ಮೋಸ. ಅವರು ಕಣ್ಮುಚ್ಚಿ ಹೇಳ್ತಾರೆ, ಇವಳಲ್ಲಿ ಹುಟ್ಟುವುದು ದೊಡ್ಡ ಒಣಕೆ ಹುಟ್ಟತ್ತೆ, ಆ ಒಣಕೆಯಿಂದ ಇಡೀ ಯಾದವ ಕುಲ ನಾಶವಾಗುತ್ತೆ. ಯಾಕೆ ಇಡೀ ಯಾದವ ಕುಲ ಎಲ್ಲರೂ ಇದರೊಳಗೆ ಪಾರ್ಟಿಸಿಪೇಟ್ ಆಗಿದ್ದೀರಿ, ಆದ್ರಿಂದ ನಿಮ್ಮೆಲ್ಲರೂ ನಾಶವಾಗತ್ತೆ ಅಂತ ಬ್ರಾಹ್ಮಣ ಶಾಪ ಕೊಟ್ಟು. ಈ ತಪ್ಪು ತನ್ನ ಮಗ ಮಾಡ್ಯಾನ ಕೃಷ್ಣ, ಕೃಷ್ಣನ ಸಾಕ್ಷಾತ್ ಮಗ ಮಾಡಿದ್ದಾನೆ. ಇದರೊಳಗೆ ಪ್ರದ್ಯುಮ್ನ ಇದ್ದಾನೆ, ಸಾಲ್ವ ಇದ್ದಾನೆ, ಅನಿರುದ್ಧ ಇದ್ದಾನೆ ಭಾಗಿಯಾಗಿ.
ವಸುದೇವಾದಿಗಳು ಇದ್ದಾರೆ, ಉಗ್ರಸೇನಾದಿಗಳಿದ್ದಾರೆ, ಇವು ಎಲ್ಲ ಯಾದವರು ಇದ್ರೊಳಗೆ ಭಾಗಿಯಾಗಿದ್ದಾರೆ. ಈ ಒಬ್ಬ ಸಣ್ಣ ಕ್ಷುದ್ರ ಬ್ರಾಹ್ಮಣ ಕೊಟ್ಟ ಶಾಪವನ್ನು ಮುಚ್ಚಿ ಹಾಕಿ ಇವನ್ ಮಾಡಿದ್ದು ಸರಿಯಾಗಿದೆ ಅಂತೇಳಿ ದೇವರಿಗೆ ಅವು ಗುಣವನ್ನಾಗಿ ಮಾಡಬೇಕಾದ ಸಂಭವತೆ ಹೆಚ್ಚಿತ್ತು. ಯಾಕೆ? ತನ್ನ ಪ್ರೀತಿಯ ಮಗ, ಜಾಂಬವತಿಯ ಮಗ ಸಾಂಬ. ಆದರೆ ಕೃಷ್ಣ ಅಂದ, ಅದೆಲ್ಲ ನನ್ನಲ್ಲೇ ಆಗೋದಿಲ್ಲ, ತಪ್ಪು ಮಾಡಿದಾನೆ ಅಂದಮೇಲೆ ಅವನು ಉಣ್ಲಿಕ್ಕೆ ಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಇಡೀ ಯಾದವರಿಗೆ ಶಿಕ್ಷೆಯನ್ನು ಕೊಡುವ ಮುಖಾಂತರ ತನ್ನದೊಂದು ಅದ್ಭುತವಾಗಿರ್ತಕ್ಕಂಥ ದಂಡ ಶಕ್ತಿ ಏನಿದೆ ಅದನ್ನು ಶ್ರೀಕೃಷ್ಣ ಪರಮಾತ್ಮ ತಾನು ತೋರಿಸಿಕೊಡ್ತಾನೆ. ಹೀಗೆ ಅನೇಕ ಕಥೆಗಳಲ್ಲಿ ನಾವು ನೋಡ್ತೇವೆ, ಅನೇಕ ಕಥೆ. ದುಷ್ಟರನ್ನು ಸಂಹಾರವನ್ನು ಮಾಡಿದ, ಅದರೊಳಗೆ ಎರಡು ಮಾತಿಲ್ಲೇ ಇಲ್ಲ. ಆದರೆ ತನಗೆ ಬೇಕಾದ ಇನ್ನೂ ಇದರ ಮೇಲೆ ಇನ್ನೊಂದು, ಕೆಲವೊಮ್ಮೆ ನಮ್ಮವರ ತಪ್ಪನ್ನು ನಾವು ಎತ್ತಿ ತೋರಿಸ್ತೇವೆ. ನನ್ನ ತಪ್ಪು ಯಾರಾದರೂ ತೋರಿಸಿದ್ರೆ ಅದನ್ನು ಬಹಳ ಬುದ್ಧಿವಂತಿಕೆಯಿಂದ ಅದನ್ನು ಸರಿಯಾಗಿ ನಾನು ಮಾರ್ಪಾಡು ಮಾಡಿಬಿಡ್ತೇನೆ. ಕೃಷ್ಣ ಅಂತಾನೆ ಇದನ್ನು ತಪ್ಪು ಅಂತಾನೆ. ಏನಾಯ್ತು? ಇದೇ ಏಕ ಒಂದು ದಿನದ ಅಶ್ವಮೇಧ ಯಾಗದೊಳಗೆ ಕೃಷ್ಣ ಗಟ್ಟಿಯಾಗಿ ಕೂಡಬೇಕಾಯ್ತು. ಯಾಗ ಆರಂಭದಿಂದ ಯಾಗ ಮುಗಿಯುವವರೆಗೆ ದೀಕ್ಷಾಬದ್ಧನಾಗಿ. ಬ್ರಾಹ್ಮಣ ಬಂದ, ಬೇಡಿದ, ಕಾಡಿದ, ಅರ್ಜುನನ ಕೈಯಿಂದ ಆಗಲಿಲ್ಲ. ಅರ್ಜುನಿ ಪಾಠ ಕಲಿಸೋದಕ್ಕಾಗಿ ಯಾಗ ಬಿಟ್ಟ, ಎದ್ದು ವೈಕುಂಠಕ್ಕೆ ಹೋಗಿ ಆ ಸತ್ತ ಶಿಶುಗಳನ್ನು ತಂದುಕೊಟ್ಟ, ತೋರಿಸಿದ, ಮತ್ತೆ ಬಂದ, ಯಾಗ ಪ್ರಾರಂಭ ಮಾಡಿದ. ಆಗ ಕೃಷ್ಣ ವಿಚಾರ ಮಾಡಿದ, ಈ ಯಾಗಕ್ಕೆ ಕುಳಿತ ನಾನು ಎದ್ದು ಹೋದ್ನಲ್ಲ, ಇದು ನನ್ನ ತಪ್ಪು, ಆದ್ದರಿಂದಾಗಿ ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ತೇನೆ ಅಂತ. ಶ್ರೀಮದ್ ಆಚಾರ್ಯ ಇದನ್ನು ಎತ್ತಿ ತೋರಿಸ್ತಾರೆ. ಕೃಷ್ಣನಿಗೆ ತಪ್ಪಿಲ್ಲ, ಒಪ್ಪಿಲ್ಲ. ಕೃಷ್ಣನಿಗೆ ಯಾವ ಗುಣದೋಷಗಳ ಪುಣ್ಯ ಪಾಪಗಳ ಕಿಂಚಿತ್ತೂ ಲೇಪವಿಲ್ಲ. ಆದರೂ ಕೃಷ್ಣ ತಾನು ತೋರಿಸಿಕೊಟ್ಟ ಏನಂತೆ, ನಾನು ಯಾಗದಿಂದ ಎದ್ದು ಹೋಗಿದ್ದೇನೆ ಅಂದ ಮೇಲೆ ನನ್ನಿಂದ ತಪ್ಪಾಗಿದೆ, ನಾನು ಇದು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕು ಅಂತೇಳಿ ಪ್ರಾಯಶ್ಚಿತ್ತ ಮಾಡಿಕೊಳ್ತಾನೆ. ಅಂದರೆ ಇವೆಲ್ಲ ಕಥೆಗಳಿಂದಲೂ ನಮಗೆ ಒಂದೊಂದು ನಿದರ್ಶನವನ್ನು ಕೊಡ್ತಾನೆ. ನಾವು ಸಂಧ್ಯಾವಂದನ ಕುಳಿತಾಗಲಿ, ದೇವರ ಪೂಜೆಗೆ ಕುಳಿತಾಗಲಿ, ಇನ್ನೇನೋ ಮಾಡ್ತಾ ಇರುವಾಗಲಿ, ಕ್ಷಣ ಕ್ಷಣಕ್ಕೆ ಎದ್ದೋಗೋದಾಗಲಿ, ಮೊಬೈಲ್ ಆಗಲಿ ಇತ್ಯಾದಿಗಳ ಒಟ್ಟಾರೆಯಾಗಿ ಆ ಪೂಜೆಯನ್ನು ಬಿಟ್ಟು ಬೇರೆ ವ್ಯಾಪಾರದೊಳಗೆ ತೊಡಗಿಕೊಂಡಾಗ ಇದು ನೇರವಾಗಿ ನನ್ನ ತಪ್ಪಾಗತ್ತೆ ಅಂದ ಮೇಲೆ ನಾನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕಾದ್ದು ನನ್ನ ಹೊಣೆಗಾರಿಕೆ ಎನ್ನುವುದನ್ನು ಕೃಷ್ಣ ತನಗ ತನ್ನ ತಪ್ಪನ್ನು ತಾನು ತೋರಿಸಿಕೊಟ್ಟ ಹಾಗೆ ಮಾಡಿ ತಾನು ಪ್ರಾಯಶ್ಚಿತ್ತ ಮಾಡಿಕೊಳ್ತಾನೆ. ಅಂದರೆ ಶಿಕ್ಷೆಯಿಂದ ಬಚಾವಾಗುವ ಸಾಧ್ಯತೆಯೇ ಇಲ್ಲ. ಇದು ಶ್ರೀಕೃಷ್ಣ ಪರಮಾತ್ಮನ ಒಂದು ಅದ್ಭುತವಾಗಿರ್ತಕ್ಕಂಥ ನಿದರ್ಶನ. ಇದರ ಮೇಲೆ ಇನ್ನು ಆರಾಧ್ಯ ಗುರುಗಳಾದ ಮಧ್ವಾಚಾರ್ಯರ ಅವತಾರ ಭೀಮಸೇನ ದೇವರು. ಜೂಜಾಟ ನಡೀತಾ ಇದೆ. ಯಾರಿಂದ ಜೂಜಾಟ? ಧರ್ಮರಾಜನ ಒಂದು ಕೆಟ್ಟ ಪ್ರತಿಜ್ಞೆ, ಕೆಟ್ಟ ಸಮಯದಲ್ಲಿ ಆದ ಕೆಟ್ಟ ಪ್ರತಿಜ್ಞೆಯಿಂದ ಆ ಜೂಜಾಟವಾಯಿತು, ರಾಜ್ಯ ಹೋಯಿತು, ಹೆಂಡತಿಗೆ ಅವಮಾನವಾಯಿತು, ಘೋರವಾದ ತಪ್ಪು ಅನರ್ಥಗಳ ಪರಂಪರೆಯೇ ಹೋಯ್ತು, ನಡೆದು ಹೋಯ್ತು. ಅಲ್ಲಿ ಮಧ್ಯದೊಳಗೆ ಭೀಮ ಎದ್ದು ಹೇಳ್ತಾನೆ, ಅರ್ಜುನ ಈಗಿಂದೀಗ ಬೆಂಕಿ ತೆಗೆದುಕೊಂಡು ಬಾ.
ಗಾಬರಿಯಾದ ಅರ್ಜುನ, ಯಾಕಣ್ಣ ಅಂದ, ಈ ಧರ್ಮರಾಜನ ಎರಡು ಕೈಗಳನ್ನು ಸುಟ್ಟು ಹಾಕಬೇಕು, ನಾನು ಕತ್ತರಿಸಿ ಹಾಕಬೇಕು ಅಂತ. ಅಲ್ಲೋ ಅಣ್ಣ, ಅಣ್ಣ ಆದ್ರೇನು ತಮ್ಮ ಆದ್ರೇನು, ತಪ್ಪು ಮಾಡಿದಾನಲ್ಲ. ಆದರೆ ಶಿಕ್ಷೆ ಕೊಡುವುದ್ರೊಳಗೇನಿತ್ತು, ಬಹಳ ವ್ಯತ್ಯಾಸವಿತ್ತು. ಅವನನ್ನು ಸಂಹಾರ ಮಾಡಿದ, ಇವನಿಗೆ ಬೈದ, ಇನ್ನೊಬ್ಬರು ಕುಲ ಸಂಹಾರ ಮಾಡಿದ, ಏನೇನೋ ಮಾಡಿದ. ಆದ್ರೆ ಶಿಕ್ಷೆ ಕೊಡುವುದರಿಂದ ಮಾತ್ರ ತಪ್ಪಿಸಿಕೊಳ್ಳಲಿಲ್ಲ. ಚೆನ್ನಾಗಿ ಭೀಮಸೇನ ದೇವರು ಬೈತಾರೆ. ಬೈದ ಮೇಲೆ ನಮಗೆ ಶ್ರೀಮದಾಚಾರ್ಯಕ್ಕೆ ಏನೋ ಅಣ್ಣಗೆ ಬೈದ್ನಲ್ಲ ಭೀಮ, ದೊಡ್ಡ ತಪ್ಪಲ್ಲ ಅಂತಂದ್ರೆ ಶ್ರೀಮದಾಚಾರ್ಯ ಹೇಳ್ತಾರೆ, ಉತ್ತಮೇ ವಚಸಾ ಶಿಕ್ಷಾ, ಹಿರಿಯರಿಗೆ ಮಾತಿನಿಂದಲೇನೆ ಶಿಕ್ಷೆಯನ್ನು ಕೊಡಬೇಕಾದ ಅಧಿಕಾರ ತಪ್ಪು ಇದ್ದಾಗ, ಕಂಡಾಗಲೆಲ್ಲ ತಪ್ಪು ಇದ್ದಾಗ ಶಿಕ್ಷೆ ಕೊಡಬೇಕು ಎನ್ನುವುದನ್ನು ಶ್ರೀಮದಾಚಾರ್ಯರು ಇಲ್ಲಿ ನಮಗೆ ತೋರಿಸಿಕೊಡ್ತಾರೆ. ಇದೇ ಧರ್ಮರಾಜ ಯುದ್ಧದ ಪ್ರಸಂಗದೊಳಗೆ ಕೃಷ್ಣ ಹೇಳಿದ, ಏ ಅಶ್ವತ್ಥಾಮ ಹತ ಅಂತ ಹೇಳು ಅಂದ. ನಾನು ಸತ್ಯ ಮಾತನಾಡಬೇಕು, ಸುಳ್ಳು ಹೆಂಗೆ ಮಾತಾಡಲಿ? ಅಶ್ವತ್ಥಾಮ ಚಿರಂಜೀವಿ, ಅಶ್ವತ್ಥಾಮ ಯುದ್ಧವಾಡ್ತಾ ಇರೋದು ನೋಡ್ತಾ ಇದ್ದೇನೆ, ಅವನು ಸತ್ತೇ ಇಲ್ಲ, ಅವನು ನಾನು ಹೇಗೆ ಸತ್ತಾನಂತ ಹೇಳಲಿ ಅಂತ ಹೇಳಿ ಬಹಳ ಗದ್ದಲ ಮಾಡಿಕೊಂಡು, ಅಂತೂ ಕೃಷ್ಣನ್ ಬಿಡೆ ನನ್ನ ಮೇಲೆ ಬಹಳ ಇದೆ. ಯಾಕೆ? ಸೋದರತ್ತಿ ಮಗ ರಾಜ ಈ ಯುದ್ಧದೊಳಗೆ ಬಹಳ ಪಾರ್ಟಿಸಿಪೇಟ್ ಮಾಡಿದ್ದಾನೆ, ಅನೇಕ ಉಪಾಯಗಳನ್ನು ಮಾಡಿದ್ದಾನೆ, ಬಹಳ ಉಪಕಾರ ಮಾಡಿದ್ದಾನೆ, ಹೆಂಗೆ ಕೃಷ್ಣನ ಮಾತು ನಾನು ಮೀರ್ಲಿ, ಬಿಡೆ ಇದೆ ಅಂತ ಹೇಳಿ ಅಶ್ವತ್ಥಾಮೋ ಅತ ಅಂತ ಹೇಳ್ತಾ ಹೇಳ್ತಾನೆ. ಜೊತೆಗೆ ಕುಂಜರಹ ಅಂತ ಸಾವಕಾಶವಾಗಿ ಕೃಷ್ಣನ ಮಾತಿನ ಮೇಲೆ ಸ್ವಲ್ಪ ಏನೋ ಮೀರಿದ ಹಾಗೆ ಮಾಡಿದ. ಕೃಷ್ಣ ಅಂದ, ನನ್ನ ಮಾತು ನೀನು ಯಾಕೆ ಮೀರ್ತೀಯ? ನಾನು ಹೇಳಿದ ಮಾತಲ್ಲ, ಅಶ್ವತ್ಥಾಮ ಹತ ಅಂತ ಹೇಳು ಅಂತ ಹೇಳಿದ್ದೇನೆ, ನನ್ನ ಮಾತು ಮೀರ್ಲಿಕ್ಕೆ ನೀನು ಯಾರು? ಲಕ್ಷ ಕೋಟಿ ಜೀವರಾಶಿಗಳಿಗೆ ನರಕ ಕೊಡುವ, ಅನಂತ ಜೀವರಾಶಿಗಳಿಗೆ ನರಕದೊಳಗೆ ದುಃಖ ಉಣಿಸುವ ಯಮಧರ್ಮರಾಜನ ಅವತಾರನಾಗಿರ್ತಕ್ಕಂಥ ಧರ್ಮರಾಜನಿಗೂ ಕೂಡ ಕೃಷ್ಣನ ಮಾತು ಮೀರಿದ ತಪ್ಪಿಗಾಗಿ ಘೋರವಾದ ನರಕ ದರ್ಶನ ಮಾಡಿಸಿಬಿಟ್ಟ. ನನ್ನ ಮಾತು ನೀನು ಮೀರುವ ಹಾಗಿಲ್ಲ. ಅಹರಹ ಸಂಧ್ಯಾಮುಪಾಸೀತ, ಹಗಲು ರಾತ್ರಿ ಸಂಧ್ಯಾವಂದನ ಮಾಡಬೇಕು, ದೇವರ ಪೂಜೆ ಮಾಡಬೇಕು, ವೈಶ್ವದೇವ ಮಾಡಬೇಕು, ಬಲಿಹರಣ ಮಾಡಬೇಕು, ಏಕಾದಶಿ ಉಪವಾಸ ಮಾಡಬೇಕು ಇತ್ಯಾದಿಯಾಗಿ ಹೇಳಿದ ನನ್ನ ಮಾತುಗಳೇನಿದೆ, ನನ್ನ ಮಾತು ಮೀರಿತು ಅಂತಾದರೆ ಅದಕ್ಕೇನಾದರೂ ಮಾಡಿಫೈ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡಿದರೆ ಯಮಧರ್ಮರಾಜನನ್ನೂ ನಾನು ಬಿಡುವುದಿಲ್ಲ, ಅವನಿಗೂ ಶಿಕ್ಷೆ ಕೊಡ್ತಾರೆ ಅಂದಮೇಲೆ ನಾವ್ಯಾರು ಎನ್ನುವುದನ್ನು ಶ್ರೀಮದಾಚಾರ್ಯರು ನಮಗೆ ಎತ್ತಿ ತೋರಿಸ್ತಾರೆ. ಧರ್ಮರಾಜನನ್ನು ಬಿಡುವುದಿಲ್ಲ, ಅವನಿಗೆ ನರಕ ದರ್ಶನವನ್ನು ಮಾಡಿಸ್ತಾರೆ. ಹೀಗೆ ಅನೇಕ ಪ್ರಸಂಗಗಳೊಳಗೆ ಶ್ರೀಕೃಷ್ಣ ಪರಮಾತ್ಮ ತಾನು ಶಿಕ್ಷೆಯನ್ನು ಕೊಡುವ ಮುಖಾಂತರ ನಾನು ಯಜಮಾನ. ಅದಕ್ಕಾಗಿ ಕನ್ನಡದಲ್ಲಿ ಒಂದು ಪ್ರಸಿದ್ಧವಾದ ಮಾತು, ಹಿರಿಯಣ್ಣನ ಚಾಳಿ ಮನೆ ಮಂದಿಗೆಲ್ಲ. ಹಿರಿಯಣ್ಣ ಸ್ಟ್ರಿಕ್ಟ್ ಆಗಿದ್ರೆ ಮನೆ ಮಂದಿ ಎಲ್ಲ ಸ್ಟ್ರಿಕ್ಟ್ ಆಗಿರ್ತಾರೆ. ಇವತ್ತಿನ ಟ್ರೆಂಡ್ ಏನಂತಂದ್ರೆ, ನಾವು ಮಕ್ಕಳನ್ನು ಗೆಳೆಯಂದ್ರಾಗಿ ನಾವು ಪ್ರೀತಿಯಿಂದ ಸಾಕ್ತಾ ಇದ್ದೇವೆ ಅಂತಂದ್ರೆ ಅಲ್ಲಿ ಬೈಯೋರಿಲ್ಲ, ಬೈಸ್ಕೊಳ್ಳೋರಿಲ್ಲ, ಹೆದರಿಕೆ ಇಲ್ಲ, ಹೆದರಿ ಹೆದರಿ ಹೆದರಿಕೆ ಒಳಗೆ ಒಳಪಡುವವನಿಲ್ಲ. ಅಂದಮೇಲೆ ಅವು ಇಬ್ಬರು ಏನ್ ಮಾಡಿದ್ರು ನಡೆಯುತ್ತೆ. ಇದು ಕೃಷ್ಣ ಯಾವ ಕಾರಣಕ್ಕಾಗಿ ಒಪ್ಪಿಕೊಳ್ಳುವುದಿಲ್ಲ. ದಂಡ ಕೊಡುವವನು ನಾನಿರ್ಬೇಕು. ದಂಡ ಸೇವ ಭಯಾದೇತೆ ಮನುಷ್ಯ ವರ್ತಮನಿ ಸ್ಥಿತಾ. ನಾನು ಯಾವಾಗಲೂ ಹೇಳುವ ಮಾತು, ನಮ್ಮ ಮನೆಯಿಂದ ನಾನು ಹೊರಟಿದ್ದೆ, ಆಕಳುಗಳ ಎದುರಿಗೆ ಬಂತು ಒಂದು ಸಾಯಂಕಾಲದ ಹೊತ್ತಿ, ಒಂದು ಎಂಟು ಹತ್ತು ಆಕಳುಗಳ ಗುಂಪು ಬಂತು. ಬಲಕ್ಕೆ ಹಾಕಿ ಹೋಗಬೇಕು ಅಂತ ನಂದು ಪ್ರಯತ್ನ. ನಾನು ಹೇಗೆ ಬಲಕ್ಕೆ ಹೋಗ್ತಾ ಇದ್ದೇನೆ, ಆಕಳೆಲ್ಲ ಒಂದು ಕಡೆ ಬರ್ತಾ ಇತ್ತು. ಆಗ ದನ ಕಾಯೋಳು ಹೇಳಿದ್ಲು, ಅಪ್ಪವ್ರೆ ಅವು ಹಾದಿ ಬಿಡೋದಿಲ್ಲ, ನೀವು ಈ ಕಡೆಯಿಂದ ಹೋಗ್ರಿ ಅಂತಂದು. ನಮಸ್ಕಾರ ಮಾಡಿದೆ, ಎಡಕ್ಕಿನಿಂದ ಹೋಗ್ಬಿಟ್ಟೆ. ಮುಂದೊಂದು ಹತ್ತು ಹೆಜ್ಜೆ ಮುಂದೆ ಹೋಗಿದ್ದೆ, ರೋಡ್ ಮೇಲೆ ಬೀಡಾಡಿ ದನಗಳೆಲ್ಲ ಬಿದ್ದಿದ್ದು, ಎಲ್ಲಿ ಬೇಕಲ್ಲಿ ಬಿದ್ದಿದ್ದು. ಈ ಎರಡೂ ನೋಡಿದಾಗ ನನ್ನ ತಲೆಯೊಳಗೆ ಒಂದು ಏನ್ ಬಂತು ಅಂದ್ರೆ, ದನ ಕಾಯೋನು ಹಿಂದಿದ್ದಕ್ಕಾಗಿ ಇವು ಸರಿಯಾಗಿ ಒಂದು ಲೈನ್ದೊಳಗೆ ಹೊರಟಿದ್ದು, ಸರಿಯಾಗಿ ಒಂದು ಲೈನ್ದಾಗ ಹೋಗ್ತಿದ್ದು. ಅವನ್ನ ಡಿಸ್ಟರ್ಬ್ ಮಾಡ್ಬೇಕಂತ ನಾನು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅವು ಸರಿಲಿಲ್ಲ, ಅವು ತಮ್ಮ ಹಾದಿಯೊಳಗೆ ತಾವು ಹೋಗ್ತಾ ಇತ್ತು. ಯಾಕೆ? ದಂಡ ಸೇವ ಭಯಾದೇತೆ, ದಂಡದ ಭಯ ಇತ್ತು, ಆದ್ರಿಂದಾಗಿ ಅವು ದಾರಿ ತಪ್ಪಲಿಲ್ಲ. ಈ ಬೀಡಾಡಿ ದನಗಳಿಗೆ ದಂಡದ ಭಯ ಇಲ್ಲ, ಯಾರು ಬೈಯೋರಿಲ್ಲ, ಯಾರು ಹೊಡೆಯೋರಿಲ್ಲ, ಯಾರು ಅನ್ನೋರಿಲ್ಲ, ಯಾರು ಏನೂ ಮಾಡೋರಿಲ್ಲ. ಆದ್ದರಿಂದಾಗಿ ಅವು ಲಾರಿ ಬರ್ತದನ್ನುವ ಭಯನೂ ಇಲ್ಲ. ಯಾರಾದರೂ ಬೆಂಗಳೂರದೊಳಗೆ ಮೊನ್ನೆ ಘಟನೆ ಆಯ್ತಲ್ಲ, ಏನ ಬಾಲ ಕತ್ತರಿಸಿ ಹಾಕ್ತಾರೆ ಅಥವಾ ಇನ್ನೇನೋ ಕತ್ತರಿಸಿ ಹಾಕ್ತಾರೆ, ಯಾವುದ್ರದ್ದು ಭಯವಿಲ್ಲ ಅವರಿಗೆ. ಯಾಕೆ? ಅವರಿಗೆ ಶಿಕ್ಷೆ ಕೊಡುವವನು, ಬಾರ್ಕೋಲ್ ಹಾಕಿ ಏಟು ಕೊಡುವವನು ಹಿಂದೆ ಯಾರು ಇಲ್ಲ. ಆದ್ರಿಂದಾಗಿ ಎಚ್ಚರ ತಪ್ಪಿ ಎಲ್ಲಿ ಬೇಕಲ್ಲಿ ಬಿದ್ದಿವೆ. ಸೊ ಇದರಿಂದ ನಮಗೂ ತಿಳಿದು ಬರ್ತದೆ ಏನು ಅಂತಂದ್ರೆ, ಹಿಂದೆ ಒಬ್ಬ ದಂಡ ಕೊಡುವವನು, ಭಯ ಹುಟ್ಟಿಸುವವನು ಒಬ್ಬ ಇದ್ದ ಅಂತಾಗಿದ್ದರೆ ಆಗ ನಾವು ಸರಿಯಾದ ಮಾರ್ಗದಲ್ಲಿ ಇರ್ಲಿಕ್ಕೆ ಸಾಧ್ಯವಿದೆ. ಫಸ್ಟ್ ಕ್ಲಾಸ್ ದೊಡ್ಡ ದೊಡ್ಡ ಹೋಳಿಗೆ ಮಾಡಿದ್ರು, ಭರ್ಜರಿ ಹೋಳಿಗೆ ಆಗಿದ್ದು. ಹೋಳಿಗೆ ಹಾಕ್ತಿರ್ತಾರೆ, ನಮ್ಮ ಜೊತೆ ಕೂತ ಮಾತಾಡ್ಕೊ ಕೂತಿದೆ, ಎಂಟು ಹೋಳಿಗೆ ತಿಂತಾರೆ, ಹತ್ತು ಹೋಳಿಗೆ ತಿಂತಾರೆ, ರಾಯಚೂರ್ದಾಗ ಒಬ್ಬನ್ ತಿಂತಾನೆ ಅಂತ ಎಲ್ಲ ಇವತ್ತೇ ಹೇಳ್ತಾ ಕೂತಿದ್ರು. ಒಮ್ಮೆ ಒಬ್ಬ ಡಾಕ್ಟರ್ ಬಂದು ಸ್ವಲ್ಪ ಏನಾದ್ರು ನಿನ್ಗೆ ಯಾಕೋ ಬಾರ್ಡರ್ ಲೆವೆಲ್ಲಿಗೆ ಬಂದದ್ ನೋಡಪ್ಪ ಅಂತ ಒಂದು ಸಣ್ಣ ಭಯ ಹುಟ್ಟಿಸಿಬಿಟ್ರೆ, ಏ ನಮ್ಮ ಲೈನಿಗೆ ಬರಬೇಡಪ್ಪ ಅಂತ, ನಾನು ಲೈನಿಗೆ ಬರಬೇಡ ಅಂತಾನೆ. ಈ ಭಯ ಎಷ್ಟಿತ್ತು ಅಂತಂದ್ರೆ, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಭರ್ಜರಿ ಪಾಯಸ ಮಾಡಿದಾರೆ, ಸಕ್ಕರೆನೇ ಹಾಕಿಲ್ಲ. ಯಾಕಂದ್ರೆ ನೀವು ನಾಲ್ಕು ಮಂದಿ ಗಟ್ಟಿ ಮುಟ್ಟಿದ್ದಾರೆ, ಶುಗರ್ ಇದ್ದಾರೆ, ನಾವು ಭಾಳ ಮಂದಿ ಇದ್ದೀವಿ ಅಂತ ಹೇಳಂದ. ಅಂದ್ರೆ ಭಯವಿದೆ ಅಂದ ಮೇಲೆ ನಮಗೆ ಎಚ್ಚರ ತಪ್ಪಲಿಕ್ಕೆ ಬಿಡುವುದಿಲ್ಲ. ಕೇರ್ಫುಲ್ ಆಗಿರುವುದಕ್ಕಾಗಿ ಬಹಳ ಏನಂತಾರೆ, ಮನಸ್ಸಿನೊಳಗೆ ಒಂದು ವಿಶಿಷ್ಟವಾದ ಶಕ್ತಿ ಹುಟ್ಟಿಸ್ತದೆ. ಇದು ಭಯದ ಕೆಲಸ. ಆದ್ದರಿಂದಾಗಿ ಮುಖ್ಯ ಪ್ರಾಣದೇವರಾಗಲಿ ಅಥವಾ ಕೃಷ್ಣನಾಗಲಿ ನಮಗೆ ಭಯ ಹುಟ್ಟಿಸಬೇಕು, ಭಯಕೃತ್ ಆಗಬೇಕು. ಅದು ತಂದೆ ತಾಯಿ, ಗುರುಗಳು, ಆಚಾರ್ಯರು, ಹಿರಿಯರ ಮುಖಾಂತರ ಏನೋ ಒಂದಿಲ್ಲ ಒಂದು ಭಯ.
ಯಾವಾಗಲೂ ಹೇಳುವ ಮಾತು, ಎಂಟು ಗಂಟೆಗೆ ಮಗ ಸ್ಕೂಲಿಗೆ ಇರಬೇಕು ಅಂತಂದ್ರೆ ಎಂಟು ಹದಿನೈದಕ್ಕೆ ಯಾವ ತಾಯಿಯೂ ಕಳಿಸೋದಿಲ್ಲ, ಯಾರೂ ಕಳಿಸೋದಿಲ್ಲ. ತಾನು ಮೂರು ಕೇಳಬಹುದು, ರಾತ್ರಿ ನಿದ್ದೆಗೆಡಬಹುದು, ಹತ್ತು ಅವತಾರ ತಾಳಬಹುದು, ಏನ್ ಬೇಕಾದ್ದು ಮಾಡ್ಬೋದು. ಆದರೆ ಎಂಟು ಹದಿನೈದಕ್ಕೆ ಕಳಿಸೋದಿಲ್ಲ. ಯಾಕೆ ಅಂತಂದ್ರೆ ಪೇರೆಂಟ್ಸ್ ಮೀಟಿಂಗ್ನೊಳಗೆ ಬೈತಾರೆ ಎನ್ನುವ ಭಯವಿದೆ, ಅವನಿಗೆ ಮಾರ್ಕ್ಸ್ ಕಮ್ಮಿ ಆಗತ್ತೆ ಎನ್ನುವ ಭಯವಿದೆ, ಅವನು ಫೇಲ್ ಆದ ಅಂತಂದ್ರೆ ಎಲ್ಲಿ ಅಸ್ತವ್ಯಸ್ತವಾಗತ್ತೋ ಅನ್ನೋ ಭಯವಿದೆ. ಹಾಗಾಗಿ ಎಂದಿಗೂ ತಪ್ಪು ಮಾಡಲಾರ. ಒಂಬತ್ತು ಗಂಟೆಗೆ ಪಂಚ್ ಮಾಡಬೇಕು ಅಂತಂದ್ರೆ ಒಂಬತ್ತು ಹದಿನೈದಕ್ಕೆ ಪಂಚ್ ಮಾಡುವ ಜವಾಬ್ದಾರಿ, ಹೆದ ಧೈರ್ಯ ಯಾರಿಗೂ ಇಲ್ಲ. ಯಾಕೆ? ಒಂದು ದಿನದ ಸ್ಯಾಲ್ರಿ ಕಟ್ ಆಗತ್ತೆ, ಅಲ್ಲಿ
ಸಂಕಲ್ಪ ಮಾಡಿಸಿ ಒಂದು ದಾನ ಕೊಟ್ಟು ಕೆಲಸ ಮಾಡೋದಾಗ್ತದೆ.
ಭಯವಿದೆ. ನಾವು ಆರೂವರೆಗೆ ಸಂಧ್ಯಾ ವಂದನೆ ಮಾಡದಿದ್ರೆ ಯಾರಪ್ಪನ ಭಯವಿದೆ? ಯಾರೂ ಹೇಳುವುದಿಲ್ಲ, ನೀನು ಸಂಧ್ಯಾ ವಂದನೆ ಮಾಡಿಲ್ಲಲ್ಲ, ನಾ ಇವತ್ತು ನಿನ್ಗೆ ಊಟಕ್ಕೆ ಹಾಕುವುದಿಲ್ಲ, ನೀ ಸಂಧ್ಯಾ ವಂದನೆ ಮಾಡಿಲ್ಲಲ್ಲ, ನಿನ್ನ ಪಾಕೆಟ್ ಮನಿ ಕೊಡುವುದಿಲ್ಲ ಅಂತ ಯಾರೂ ಹೇಳಿ ನಮ್ಮನ್ನು ಹೆದರಿಸುವುದಿಲ್ಲ. ಹಾಗಾಗಿ ಸಂಧ್ಯಾ ವಂದನೆ ಮಾಡಿದ್ರೇನು ಬಿಟ್ರೇನು, ದೇವರ ಪೂಜೆ ಮಾಡಿದ್ರೇನು ಬಿಟ್ರೇನು, ಏಕಾದಶಿ ವ್ರತ ಮೊದಲಾದವುಗಳನ್ನು ಮಾಡಿದ್ರೇನು ಬಿಟ್ರೇನು. ಯಾಕೆ? ನಮಗೆ ಭಯ ಇಲ್ಲದೆ ಇರೋದರಿಂದಾಗಿ. ಆದ್ದರಿಂದಾಗಿ ಈ ಮುಖ್ಯ ಪ್ರಾಣದೇವರು ಮಾಡಬೇಕಾದ ದೊಡ್ಡ ಜವಾಬ್ದಾರಿ ಅಂತಂದ್ರೆ, ನಮ್ಮ ಹಿರಿಯರು ಯಾರಿದ್ದಾರೆ, ಅಥವಾ ಭೀಮಸೇನ ದೇವರು ಹೇಗೆ ಧರ್ಮರಾಜನಿಗೆ ಭಯ ಹುಟ್ಟಿಸಿದರೋ ಅದೇ ರೀತಿಯೊಳಗೆ ನಮ್ಮ ಕಿರಿಯರು ಯಾರಿದ್ದಾರೆ ಅವರಿಂದ ನಮ್ಮ ತಪ್ಪುಗಳನ್ನು ತೋರಿಸಿ, ಇವರೊಬ್ಬರು ತಪ್ಪು ಹುಡುಕೋರಿದ್ದಾರೆ ಮಾರಾಯ, ಇವರು ಶಿಕ್ಷೆ ಕೊಡ್ಲಿಕ್ಕೆ ತಯಾರಿದ್ದಾರೆ ಎನ್ನುವ ಭಯ ಹುಟ್ಟಿತು ಅಂತಾದರೆ ನಮ್ಮಿಂದ ಸಾಧನೆಗಳೇನಿದೆ ಅತ್ಯಂತ ಸುಲಭದೊಳಗೆ ಸುಸೂತ್ರವಾಗಿ ಸಾಗ್ತಾ ಹೋಗಿಬಿಡ್ತದೆ. ಇದು ಶ್ರೀಮದಾಚಾರ್ಯರು ಕೊಡುವಂತಹ ಒಂದು ದೊಡ್ಡದಾಗಿರ್ತಕ್ಕಂಥ ತತ್ವ, ಇದು ನಿದರ್ಶನ. ಆದ್ದರಿಂದಾಗಿ ಭಯಕೃತ್ಯ ಏನಿದೆ ಬಹಳ ಪ್ರಧಾನವಾದದ್ದು. ಇದು ನನ್ನ ಸರೌಂಡಿನಲ್ಲಿ ಜನರಿಂದ ಹುಟ್ಟಿಸುವ ಭಯ ಒಂದಾದರೆ, ಇನ್ ಇನ್ಬಿಲ್ಟ್ ಆಗಿ ಭಯ ಹುಟ್ಟಬೇಕು. ಇದು ದೇವರು ಕೊಟ್ಟ ದೊಡ್ಡದಾಗಿರ್ತಕ್ಕಂಥ ಕರುಣೆ ನಮಗೆ ಒಳಗೆ ಕೊಟ್ಬಿಟ್ಟಿದ್ದಾನೆ ಭಯ. ಸ್ವಲ್ಪ ಹಿಂಗಂದ್ರೆ ನಮ್ಗೆ ಗಾಬರಿ ಆಗಿಬಿಡ್ತದೆ, ಭಯ ಪಡಬೇಕಂತ ನಮ್ಗೆ ಇರೋದಿಲ್ಲ, ಆದ್ರೆ ಭಯ ಆಗಿಬಿಡ್ತದೆ. ಟ್ರೈನ್ ಬರ್ತಾ ಇದೆ, ಯಾರು ಹೋಗಿ ಎದುರಿಗೆ ನಿಂದಿರ್ತಾರೆ, ಭಯವಿದೆ. ದೊಡ್ಡ ಇಮಾರತ್ ಬಿಲ್ಡಿಂಗಿನ ಮೇಲೆ ಏರಿದ್ದಾನೆ, ಯಾರಾದರೂ ಜಿಗಿಲಿಕ್ಕೆ ಪ್ರಯತ್ನ ಮಾಡ್ತಾನೆ, ಇಲ್ಲ, ಯಾಕೆ ಮಾಡುವುದಿಲ್ಲ, ಭಯವಿದೆ ಅವನಿಗೆ, ಭಯವಿದೆ. ಭಯವಿದ್ದದ್ದಕ್ಕಾಗಿ ಯಾವ ತಪ್ಪುಗಳನ್ನು ಅವನು ಮಾಡ್ಲಾರ. ಈ ಭಯವೇನಿದೆ ಮುಖ್ಯ ಪ್ರಾಣದೇವರು ನಮ್ಗೆ ಏನ್ ಮಾಡ್ಬೇಕಂದ್ರೆ, ಸಂಧ್ಯಾವಂದನ ಮಾಡದೇ ಇದ್ದರೆ ಇಂತಿಂಥ ಅನರ್ಥಗಳಾಗತ್ತೆ ಅಂತ ಭಯ ಹುಟ್ಟಿಸ್ಬೇಕು ನಮ್ಮೊಳಗೆ. ಹೊರಗಿಂದ ತಿಂದರೆ ಇಂತಿಂಥ ಅನರ್ಥಗಳಾಗತ್ತೆ ಅಂತ ಭಯ ಹುಟ್ಟಿಸ್ಬೇಕು. ಗುರು ಹಿರಿಯರಿಗೆ ಆದರ ಗೌರವಗಳನ್ನು ಕೊಡದಿದ್ದಾಗ ಇಂತಿಂಥ ಅನರ್ಥಗಳನ್ನು ನನಗೆ ಆಗ್ಲಿಕ್ಕೆ ಸಾಧ್ಯವಿದೆ ಎನ್ನುವ ಭಯ ಹುಟ್ಟಿಸ್ಬೇಕು. ಹೀಗೆ ನನ್ನವರಿಂದ ಭಯ ಹುಟ್ಟಿಸಬೇಕು, ನನ್ನಲ್ಲಿ ಭಯ ಹುಟ್ಟಿಸಬೇಕು, ಗುರುಗಳಿಂದ ತಂದೆ ತಾಯಿಗಳಿಂದ ಭಯ ಹುಟ್ಟಿಸಬೇಕು. ಆ ದೊಡ್ಡದಾಗಿರ್ತಕ್ಕಂಥ ಕರುಣೆಯನ್ನು ಮುಖ್ಯ ಪ್ರಾಣದೇವರು ನಮ್ಮ ಮೇಲೆ ಮಾಡಿದರು ಅಂತಾದರೆ ಆಗ ನಮ್ಮ ಸಾಧನೆ ಅತ್ಯಂತ ನಿಶ್ಚಿತವಾಗಿ ಆಗತ್ತೆ. ಅಂತೆಯೇ ಕನ್ನಡದ ಒಂದು ಪ್ರಸಿದ್ಧ ನಾಣ್ಣುಡಿ, ಸಂಕಟ ಬಂದಾಗ ವೆಂಕಟರಮಣ, ಭಯವಿದ್ದಾಗ ವೆಂಕಟರಮಣ, ಭಯವಿಲ್ಲದೆ ಇದ್ದಾಗ ವೆಂಕಟರಮಣ ಯಾವ ಮೂಲೆಗಿದ್ದಾನ ಅನ್ನೋದು ಕಲ್ಪನೆಗೂ ನಮಗೆ ಬರುವುದಿಲ್ಲ ಬರುವುದಿಲ್ಲ. ಈ ಒಂದು ವಿಶೇಷವಾದ ತತ್ವವನ್ನು, ಪ್ರಮೇಯವನ್ನು ನಮಗೆ ಶ್ರೀಮದಾಚಾರ್ಯರು ಅನುಗ್ರಹವನ್ನು, ದಿವ್ಯವಾದ ಅನುಗ್ರಹವನ್ನು ನಮ್ಮ ಮೇಲೆ ಮಾಡಿದ್ದಾರೆ. ನಾವೇನಾದರೂ ಬೇಡುವುದಾಗಿದ್ದರೆ ದೇವರ ಹತ್ರ ಬೇಡಲಿಕ್ಕೆ ಬಂದಿದ್ದೇವೆ, ಇದರೊಳಗೆ ಎರಡು ಮಾತಿಲ್ಲೇ ಇಲ್ಲ. ಸ್ತೋತ್ರ ಮಾಡಿ ಅವನನ್ನು ಹೊಗಳಿ ಸಂತೋಷ ಪಡಿಸ್ಲಿಕ್ಕಂತೂ ನಾವು ಬರುವಷ್ಟು ದೊಡ್ಡ ಸ್ಥಾನದೊಳಗೆ ನಾವಿಲ್ಲ. ಬೇಡುವುದಕ್ಕಾಗಿಯೇ ಬಂದಿದ್ದೇವೆ. ಬೇಡುವುದಾದಾಗ ಭಯಕೃತ್ತಾಗಿ ಬಾ, ಮುಂದಿಂದು ಭಯನಾಶ. ಏನೋ ಸಣ್ಣ ಪುಟ್ಟ ಭಯಗಳು ಬರ್ತವೆ, ಆ ಭಯ ನಾಶ ಮಾಡೋದು ನಿನ್ನ ಜವಾಬ್ದಾರಿ, ತಂದೆ ತಾಯಿಗಳ ಜವಾಬ್ದಾರಿ. ಉಳಿದ ಭಯಗಳನ್ನು ಪರಿಹಾರವನ್ನು ಮಾಡೋದು ಅದು ನಿನ್ನ ಜವಾಬ್ದಾರಿ, ನಿನ್ನ ಕರ್ತವ್ಯ. ಯಾಕೆಂದ್ರೆ ನಿನ್ನ ಮಕ್ಕಳು ನಾವಾಗಿದ್ದೇವೆ, ನೀ ಭಯ ನಾಶ ಮಾಡೇ ಮಾಡ್ತೀಯ, ಇದ್ರೊಳಗೆ ಎರಡು ಮಾತಿಲ್ಲೇ ಇಲ್ಲ. ಆದರೆ ನಿನ್ನಿಂದ ನಾನು ಪಡೆಯಬೇಕಾಗಿದ್ದೇನು ಅಂತಂದ್ರೆ ನನಗೆ ಭಯಗಳನ್ನು ಹುಟ್ಟಿಸು. ನಾನಾ ತರಹದ ಭಯಗಳನ್ನು ನೀನು ಹುಟ್ಟಿಸಿದೀಯ ಅಂತಾದರೆ ನನ್ನಿಂದ ವಿಶಿಷ್ಟವಾಗಿರ್ತಕ್ಕಂಥ ಸಾಧನೆ ಕಾಲಕಾಲಕ್ಕೆ ನಮ್ಮಿಂದ ಆಗತ್ತೆ ಎನ್ನುವುದನ್ನು ಶ್ರೀಮದಾಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಮೇಲಿನಿಂದ ಕೆಳಗಿನವರೆಗೆ, ನಾನೇನೋ ಒಂದು ನಾಲ್ಕಾರು ಕಥೆಗಳನ್ನು ಆರಿಸಿ ಹೇಳಿದೆ, ತುಂಬ ಕಥೆಗಳನ್ನು ಹೇಳ್ತಾರೆ, ತುಂಬ ನಿರ್ಣಯಗಳನ್ನು ಕೊಡ್ತಾರೆ, ಅದ್ಭುತವಾದ ಪ್ರಮೇಯಗಳನ್ನು ಕೊಡ್ತಾರೆ. ಇದು ಶ್ರೀಮದಾಚಾರ್ಯರು ನಮಗೆ ಕೊಡುವಂಥ ದಿವ್ಯವಾದ ಕೊಡುಗೆ. ಈ ತರಹದ ನೂರಾರು ತತ್ವಗಳನ್ನು, ಸಾವಿರಾರು ತತ್ವಗಳನ್ನು ಶ್ರೀಮದಾಚಾರ್ಯರು ನಮಗೆ ಹೇಳ್ತಾರೆ. ಜ್ಞಾನ ಕೊಟ್ಟು ಏನು ಉಪಕಾರ ಮಾಡಿದ್ದಾನೆ, ಭಕ್ತಿ ಕೊಟ್ಟು ಏನು ಉಪಕಾರ ಮಾಡಿದ್ದಾನೆ, ಪ್ರೀತಿ ಕೊಟ್ಟು ಏನು ಉಪಕಾರ ಮಾಡಿದ್ದಾನೆ. ಪ್ರೀತಿ ಕೊಡುವಾಗ ದೇವರದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯ ಅಂತಂದ್ರೆ, ಈ ಮಡಿ ಮೇಲೇನೆ ಪ್ರತಿನಿತ್ಯ ಪ್ರೀತಿ ಕೊಟ್ಟಂದ್ರೆ ಇದನ್ನೇ ನಾನು ಪ್ರತಿನಿತ್ಯ ಉಡಬೇಕಾಗತ್ತೆ. ಇವತ್ತು ನಾನು ಉಟ್ಟೆ, ನಾಳೆ ಇದರ ಮೇಲೆ ನನ್ನ ಪ್ರೀತಿ ನಾಶ ಆಗಬೇಕು, ಬೇರೆ ಇನ್ನೊಂದು ಉಡಬೇಕು ಅನ್ನೋ ಆ ಬೇರೆ ಬಟ್ಟೆ ಮೇಲೆ ಪ್ರೀತಿ ಹುಟ್ಟಬೇಕು. ಆಗ ನಾನು ಬೇರೆ ಬಟ್ಟೆ ಉಡ್ತೇನೆ. ಇದರ ಮೇಲೆ ಏನು ಇವತ್ತೇನು ಪ್ರೀತಿ ಕೊಂದು ಹಾಕಿದ್ದಾನೆ, ಇದನ್ನು ಶಾಶ್ವತವಾಗಿ ಸಂಹಾರವನ್ನೇ ಮಾಡಿ ಹಾಕಿಬಿಟ್ಟಂದ್ರೆ ಇನ್ನೆಂದಿಗೂ ಇದನ್ನು ಉಡುವುದಿಲ್ಲ. ಆದರೆ ಇದು ನಾಡ್ದು ಉಡಬೇಕು ಅಂತಂದ್ರೆ ಇದ್ರ ಮೇಲೆ ನಾನು ಮತ್ತೆ ಪ್ರೀತಿ ಹುಟ್ಟಿಸ್ಬೇಕು. ಹೀಗೆ ಪ್ರೀತಿ, ಸಹನೆ, ದಯಾ, ಕ್ಷಮ ಮೊದಲಾಗಿರ್ತಕ್ಕಂಥ ನೂರಾರು ಗುಣಗಳನ್ನು ನಮ್ಮಲ್ಲಿ ಹುಟ್ಟಿಸಿ ಹಾಕಿ, ಭಯ ಮೊದಲಾದವುಗಳನ್ನು ನಮಗೆ ಕೊಟ್ಟು, ಕಾಲಕಾಲಕ್ಕೆ ಕಷ್ಟಗಳನ್ನು ಆಪತ್ತುಗಳನ್ನು ಕೊಟ್ಟು, ಶಿಕ್ಷೆಯನ್ನು ಕೊಟ್ಟು, ನಾನು ದಂಡ ಕೊಡುವವನು ನಾನಿದ್ದೇನೆ ಎನ್ನುವುದಾಗಿ ನಮ್ಮನ್ನು ಗಟ್ಟಿಯಾಗಿ ಪ್ರತಿಬಿಂಬಿಸಿದ ದೇವ ಅಂತಾದರೆ ನಮ್ಮಿಂದ ಸಾಧನ ನಿರ್ವಿಘ್ನವಾಗಿ ಆಗತ್ತೆ, ವೈಭವದಿಂದ ಆಗತ್ತೆ. ಸಾಧನೆ ಮಾರ್ಗದೊಳಗೆ ನಾವು ಬಹಳ ಉತ್ತುಂಗಕ್ಕೆ ಹೋಗ್ತೇವೆ, ಇದರೊಳಗೆ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತು ನಾವೆಲ್ಲರೂ ಮೂರು ದಿನ ಇಲ್ಲಿ ಬಂದು ಸೇರಿದ್ದೇವೆ ಅಂದ್ರೆ ಮುಖ್ಯ ಪ್ರಾಣದೇವರು ನಮ್ಮಲ್ಲಿ ಭಯ ನಾಶ ಮಾಡಿದ್ದಾರೆ ಅಂತ ಬಂದಿದ್ದೇವೆ. ನಮ್ಮ ಮನಿ ಏನಾಗತ್ತೆ, ನಮ್ಮ ಕಾರ್ ಏನಾಗತ್ತೆ, ಅಥವಾ ನಮ್ದು ಇನ್ನೊಂದೇನೋ ವಸ್ತು ಏನಾಗತ್ತೆ, ಮನೆಯೊಳಗೆ ಇದ್ದವ್ರದ್ದು ಪರಿಸ್ಥಿತಿ ಏನಾಗತ್ತೆ ಎನ್ನುವ ಏನಾದರೂ ಭಯ ಹುಟ್ಟಿಸಿಬಿಟ್ಟಿದ್ರು ಅಂದ್ರೆ ನಾವ್ಯಾರು ಇಲ್ಲಿ ಬರ್ತಿದ್ದಿಲ್ಲ, ನಾವ್ಯಾರು ಇಲ್ಲಿ ಬರ್ತಿದ್ದಿಲ್ಲ. ಏನು ಆ ಭಯವನ್ನು ಪರಿಹಾರವನ್ನು ಮಾಡಿದ್ದಾರೆ, ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೇವೆ. ಇದು ಒಂದು. ಇನ್ನು ಎರಡನೇದು, ಏ ಸಂಜೀವರಾಯನ ಹತ್ರ ಹೋಗದೆ ಇದ್ರು ಇಂತಿಂಥ ಆಪತ್ತುಗಳು ಬಂದಿತ್ತು ಏನೋ ಭಯವನ್ನು ಹುಟ್ಟಿಸ್ಯಾನ, ಅದಕ್ಕಾಗಿ ಬಂದಿದ್ದೇವೆ. ಅಂದ್ರೆ ಭಯಕೃತ್ತಾಗಿದ್ದಾನೆ, ಅದಕ್ಕಾಗಿ ಬಂದಿದ್ದೇವೆ. ಭಯ ನಾಶನ ಮಾಡಿದ್ದಾನೆ, ಅದಕ್ಕಾಗಿ ಬಂದಿದ್ದೇವೆ. ಅಂತಹ ದೊಡ್ಡದಾಗಿರ್ತಕ್ಕಂಥ ದೇವರ ಕರುಣೆಯನ್ನು, ಮುಖ್ಯ ಪ್ರಾಣ ದೇವರ ಕರುಣೆಯನ್ನು ಸ್ಮರಣೆಯನ್ನು ಮಾಡ್ತಾ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾ ನಾನು ಅನುಭವಿಸಿದ್ದು ಅವ್ರದ್ದು ಭಯನೂ ಭಾಳ ಇತ್ತು ಎಲ್ಲರಿಗೂ. ಈಗ ಚೇತನ ಹೇಳ್ತಿದ್ದ, ಪಲ್ಲಕ್ಕಿ ತೂಗೋ ಮುಂದ ತಾತ ಏನಾದ್ರೂ ಇದ್ರೆ ಹಿಂಗೆ ಯಾರು ತೂಗುತ್ತಿದ್ದಿಲ್ಲ ಅಂತ ಹೇಳಂದು, ಅವ್ರು ಬೈತಿದ್ರು ಅಂತ ಹೇಳಂದು, ಪ್ರತಿಯೊಂದು ವಿಷಯಕ್ಕೂ ಅವ್ರದ್ದು ಭಯ ಇತ್ತು. ಅಷ್ಟು ಭಯ ಇದ್ದದ್ದಕ್ಕಾಗಿಯೇನೆ ಏನಂತಾರೆ ಎಲ್ಲರೂ ಇಲ್ಲಿ ಸೇರೋದ. ಇಲ್ಲದೇ ಇದ್ರೆ ಯಾರ ಮನೆಯೊಳಗೂ ಯಾರೂ ಸೇರೋದಿಲ್ಲ. ಈಗ ನಾನು ನೂರಾರು ಕಡೆಗೆ ಉಪನ್ಯಾಸಕ್ಕೆ ಹೋದದ್ದು ನನ್ನ ಅನುಭವ ಏನಂತಂದ್ರೆ, ಯಾವ ಕುಟುಂಬದೊಳಗೂ ಯಾರೂ ಕೂಡ ಎಲ್ಲರೂ ಒಂದು ಕಡೆಗೆ ಸೇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮದುವೆ ಮುಂಜೆ ಇಂಥದ್ರೊಳಗೆ ಸೇರ್ತಾರೆ ಹೊರತು ಈ ತರಹದ ವೈಯಕ್ತಿಕ ಕಾರ್ಯಕ್ರಮಗಳೊಳಗೆ, ಸಾಧನೆಯ ಕಾರ್ಯಕ್ರಮದೊಳಗೆ ಯಾರೂ ಸೇರ್ಲಿಕ್ಕೆ ಸಾಧ್ಯವಿಲ್ಲ. ಅಂಥದ್ರೊಳಗೆ ಅವರಲ್ಲಿ ನಿಂತು ಏನೋ ಒಂದು ಭಯ ಹುಟ್ಟಿಸಿದ್ದಕ್ಕಾಗಿ ಏನಂತಾರೆ ನಾವೆಲ್ಲ ಇಲ್ಲಿ ಸೇರುವಂತಾಗಿದೆ. ಆದ್ದರಿಂದಾಗಿ ಅವರನ್ನು ಕೂಡ, ಹಿರಿಯರನ್ನು ಕೂಡ ವಿಶೇಷವಾಗಿ ನಾನು ಸ್ಮರಣೆಯನ್ನು ಮಾಡ್ತಾ, ಮುಖ್ಯ ಪ್ರಾಣದೇವರು ನನಗೂ ಹಾಗೂ ತಮ್ಮೆಲ್ಲರಿಗೂ ಕೂಡ ಭಯವನ್ನು ಕೊಡಬೇಕಾದ ಭಯಗಳನ್ನು ಕೊಡಲಿ, ನಾಶ ಮಾಡಬೇಕಾದ ಭಯಗಳನ್ನು ನಾಶ ಮಾಡಲಿ ಎಂಬುದಾಗಿ ಹಿರಿಯರಾಗಿರ್ತಕ್ಕಂತಹ ಲಕ್ಷ್ಮೀನಾರಾಯಣಾಚಾರ್ಯರು, ರುಚಿರಾಚಾರ್ಯರು, ನರಸಿಂಹಾಚಾರ್ಯರು ಎಲ್ಲರ ಅಧಿಷ್ಠಾನರಾಗಿರ್ತಕ್ಕಂತಹ ತಮ್ಮೆಲ್ಲರಲ್ಲಿ ಇರುವ ಮುಖ್ಯ ಪ್ರಾಣದೇವರಲ್ಲಿ ಅನನ್ಯಗತಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.